ಬೀದಿ ಬದಿ ವ್ಯಾಪಾರಿಗಳಿಂದ ಹಣ ವಸೂಲಿ ಮಾಡುತ್ತಿರೋ ಆರೋಪ ಹಾಗೂ ಕುಂದುಕೊರತೆಗಳ ಸಭೆಯಲ್ಲಿ ವ್ಯಾಪಾರಿಗಳೊಂದಿಗೆ ವೈಟ್ಫೀಲ್ಡ್ ಪೊಲೀಸರು ಸಭೆ ನಡೆಸಿದರು. ಕಳೆದ ಜನಸಂಪರ್ಕ ಸಭೆಯಲ್ಲಿ ಬಿಎಸ್ಎಸ್ ರಾಷ್ಟ್ರೀಯ ಅಧ್ಯಕ್ಷ ಎಚ್ಎಂ ರಾಮಚಂದ್ರ ಹೂಡಿ ಚಿನ್ನಿ ಅವರು ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ದೂರು ಬಂದ ಹಿನ್ನೆಲೆಯಲ್ಲಿ ಇಂದು ವೈಟ್ಫೀಲ್ಡ್ ವೈದೇಹಿ ಸರ್ಕಲ್ ಬಳಿ ಇನ್ಸ್ಪೆಕ್ಟರ್ ಗುರುಪ್ರಸಾದ್ ಹಾಗೂ ಸಬ್ ಇನ್ಸ್ಪೆಕ್ಟರ್ ಸುನೀಲ್ ಕುಮಾರ್ ನೇತೃತ್ವದಲ್ಲಿ ಸಭೆ ನಡೆಸಿ ಮಾಹಿತಿ ಪಡೆದರು. ನಮ್ಮಿಂದ ಹೂಡಿ ಚಿನ್ನಿಗೆ ಯಾವುದೇ ರೀತಿಯ ಹಣ ಪಡೆಯುತ್ತಿಲ್ಲ. ಅವರ ಮೇಲಿನ ಆರೋಪ ಶುದ್ಧ ಸುಳ್ಳು. ಅವರಿಂದ ನಮಗೆ ಸಹಾಯವಾಗಿದೆ ಹೊರತು ಯಾವುದೇ ತೊಂದರೆಯಾಗಿಲ್ಲ ಎಂದು ಸ್ಪಷ್ಟನೆ ನೀಡಿದರು.
ಬದುಕ್ತಾ ಇದಾರೆ ಅಂದ್ರೆ ಹೇಳ್ಬಿಟ್ಟು ಹೂಡಿ ಚಿನ್ನಣ್ಣ ಅಂತಾನೆ ಹೇಳಕ್ ಇಷ್ಟಪಡ್ತೀವಿ ಸರ್. ಯಾವುದೇ ರೀತಿ ಯಾವುದೇ ಸಮಸ್ಯೆ ಆ ಥರ ಮಾಡಿಲ್ಲ ಸರ್.
ಅಂಗಡಿ ಹಾಕಿತ್ತು. ಇವಾಗ 18 ವರ್ಷ ಆಯಿತು. 18 ವರ್ಷದಿಂದ ತುಂಬ ಸಮಸ್ಯೆಗಳಿತ್ತು. BBMP ಅವ್ರು ಬಂದು ಒಳ್ಳೆ ಅಂಗಡಿ ಟೈಮ್ನಲ್ಲಿ, ಬಿಸ್ನೆಸ್ ಟೈಮ್ನಲ್ಲಿ ಅಂಗಡಿನ ತೆಗೆದು ಕೊಡಿಸ್ತಾ ಇದ್ರು. ಮತ್ತು ಗೋಪಾಲನ್ ರೋಡ್ ಅವರು ಅಷ್ಟೇ, ಫಾರಿನರ್ಸ್ ಎಲ್ಲ ಬರ್ತಾರೆ ಅಂದ್ಬಿಟ್ಟು ತುಂಬ ತೊಂದರೆ ಕೊಡ್ತಾ ಇದ್ರು. 18 ವರ್ಷದಿಂದ ನಾವು ತುಂಬ ನರ್ಕನ ಅನುಭವಿಸ್ತೀರಿ. ಮಕ್ಕಳು ಸ್ಕೂಲ್ಗೆ ಫೀಸ್ ಕಟ್ಟೋದಕ್ಕೆ, ಬಾಡಿಗೆ ಕಟ್ಟೋದಕ್ಕೆ ತುಂಬ ಕಷ್ಟನೇ ಆಗ್ತಾ ಇತ್ತು. ಎಷ್ಟೋ ಸರಿ ನಾವು ಏನೋ ತಗೊಂಡು ಹೋಗ್ಬಿಡೋಣ ಅಂತ ಅಷ್ಟು ನರ್ಕ ಅನುಭವಿಸಿದ್ವಿ. ಆದರೆ ಊರಿ ಚಿನ್ನಿ ಅವ್ರು ಬಂದು, ಅವರು ಸುಮಾರು ಒಂದು 5 ವರ್ಷದಿಂದ ನಮ್ಗೆ ಯಾವ್ದು ತೊಂದರೆ ಇಲ್ಲ. ಪಾಪ ನನ್ನ ಕೊರೋನಾ ಟೈಮ್ನಲ್ಲಿ ನಮ್ಮ ತಂದೆ ತಾಯಿ ಕೂಡ ಕೊರೋನಾ ಬಂದಾಗ, ಅಣ್ಣ ನನ್ನ ಪರಿಸ್ಥಿತಿ ಹಿಂಗೆ ಆಗ್ಬಿಟ್ಟೈತೇನೋ ಅಂತ ಹೇಳಿದಕ್ಕೆ ಪಾಪ ನನ್ನ ತಾಯಿಗೆ ನನ್ನ ತಂದೆಗೆ ಹಾಸ್ಪಿಟ್ಲಿಗೆ ಎಷ್ಟಾಗ್ಬೇಕು ಅಷ್ಟು ಖರ್ಚೆಲ್ಲ ಮಾಡಿದ್ರು. ಅವರೇ ಖರ್ಚು ಮಾಡಿ ನಾವು ದುಡ್ಡು, ಅವ್ರು ನಮ್ಮ ದುಡ್ಡು ಕೇಳೋಷ್ಟು ನಾವು ಅಷ್ಟು ಇದಿಲ್ಲ. ಯಾಕಂದ್ರೆ ಇವತ್ತು ನಾವು ನಮ್ಮ ಮಕ್ಕಳು ನಮ್ಮ ತಂದೆ ತಾಯಿ ಎಲ್ಲ ಚೆನ್ನಾಗಿರ್ಬೇಕಂದ್ರೆ ಅವರೇ ಕಾರಣ. ನಾವು ದುಡ್ಡು ಏನು ಕೊಟ್ಟಿಲ್ಲ. ದಯವಿಟ್ಟು ನಮ್ಮ ಅವ್ರ ಮೇಲೆ ಅಪವಾದ ನಡೆಸಿದ್ರೆ ನಮ್ಮ ಮಕ್ಳಿಗೂ ನಮ್ಗೆ ಯಾವತ್ತೂ ಒಳ್ಳೇದಾಗಲ್ಲ. ಇದಕ್ಕೆ ನಾನು ತುಂಬ ಸಂತೋಷ ಪಡ್ತೀನಿ.
2017ರಿಂದ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ನಮ್ಗೆ ಯಾವುದೇ ಥರ ಚಿನ್ನಿ ಅನ್ನೋರಿಂದ ನಮಗೆ ತೊಂದರೆ ಇಲ್ಲ. ದಯವಿಟ್ಟು ಹೇಳ್ತಾ ಇದ್ದೀವಿ, ಚಿನ್ನಿ ಅನ್ನೋರ ಮೇಲೆ ಯಾರೆಷ್ಟೇ ಆಪಾದನೆ ಮಾಡಿರೋರಾಗಲಿ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋದು ತಪ್ಪು. ಅವ್ರು ಬಂದಮೇಲೆ ಯಾವುದೇ ರೀತಿಯ ರೋಡ್ ಕಾಲ್ ಇಲ್ಲ. ಎಲ್ಲರ ಕಷ್ಟಗಳು ತೀರಿಸೋರು ಅವರು. ನಾವು ಏನಾದರೂ ಪ್ರಾಬ್ಲಮ್ ಇದ್ದರೆ ಹೇಳ್ಕೊತೀವಿ, ಅವರು ಇಮಿಡಿಯೇಟ್ಲಿ ಅಲ್ಲಿ ಬರ್ತಾರೆ. ಏನಾಯಿತು, ಹೆಂಗಕ್ಕ ಆಯಿತು, ಸರಿ ಆಯ್ತಪ್ಪ, ಅವ್ರಿಗೆ ಆಗ್ತಾ ತೊಂದರೆ ಕೊಡಬೇಡಿ. ಇಲ್ಲಿ ಮುಂಚೆ ರೋಲ್ ಕಾಲ್ ನಡೀತಾ ಇತ್ತು ಸರ್. ಚಿನ್ನಿ ಅಣ್ಣ ಬಂದಮೇಲೆ ಯಾವುದೇ ಥರ ರೋಲ್ ಕಾಲ್ ಇಲ್ಲ ಸರ್. Thank you. ಇಷ್ಟು ಹೇಳೋದು.
ಮಧ್ಯರಾತ್ರಿ ಬೀದಿ ಬದಿ ವ್ಯಾಪಾರಿಗಳು ಟೈಮಿಂಗ್ಸ್ ಎಷ್ಟು ಅಂತ ಸರ್? 10 ಗಂಟೆಲ್ಲ ಸರ್? Okay sir.
Thanks ಹೇಳ್ತೀನಿ. ಚಿನ್ನಿ ಅಣ್ಣ ಬರೋದಕ್ಕೂ ಮುಂಚೆ ತುಂಬಾ ಪ್ರಾಬ್ಲಮ್ ಇರೋದು, ಕಸದ್ದು ಪ್ರಾಬ್ಲಮ್ ಹತ್ರ ಇಂದ ಸಾಲ್ವ್ ಮಾಡಿದ್ದು ಚಿನ್ನಿ ಅಣ್ಣನೇ ನಮ್ಗೆ. ಅವ್ರು ಯಾವತ್ತೂ ನಮ್ಮ ಹತ್ರ ದುಡ್ಡು ಕಲೆಕ್ಷನ್ ಮಾಡಿಲ್ಲ, ನಾವ್ ಯಾರು ಅವ್ರಿಗೆ ಕೊಟ್ಟಿಲ್ಲ. ಕಾನೂನು ಪ್ರಕಾರವಾಗಿ ಏನ್ ಬೇಕೋ ನಮಗೂ ತಿಳುವಳಿಕೆ ಹೇಳ್ತಾರೆ, ಅವರು ಯಾರಿಗೂ ತೊಂದರೆ ಆಗದೆ ಇರೋ ತರ ಎಲ್ಲ ಅನುಕೂಲ ಮಾಡ್ಕೊಟ್ಟು ಅಂಗಡಿಗಳೆಲ್ಲ ನಮ್ಗೆ ಸಹಾಯ ಮಾಡಿದ್ದಾರೆ. ಅವರಿಗೆ ಕೆಟ್ಟ ಹೆಸರು ಬರೋದಕ್ಕೋಸ್ಕರ ಯಾರೋ ಈ ತರ ಮಾಡಿದಾರೇನೋ, ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಾರೇನೋ ಗೊತ್ತಿಲ್ಲ. ಬಟ್ ಇಲ್ಲಿ ಎಲ್ಲರೂ ಎಜುಕೇಟೆಡ್ಸ್ ಇರ್ತಾರೆ, ಎಷ್ಟೇ ಇದ್ರು ಬುದ್ಧಿ ಇರೋರೇ ಇರ್ತಾರೆ. ಕೊಟ್ಟಿರೋದಕ್ಕೆ ಏನ್ ಸಾಕ್ಷಿ ಇದೆಯಾ ತಗೊಂಡ್ ಬಂದು ಮಾತಾಡ್ಲಿ. ಸುಳ್ಳು ಆಪಾದನೆ ಯಾರ ಮೇಲೂ ಹಾಕ್ಬಾರ್ದು. ಅವ್ರ ವ್ಯಕ್ತಿತ್ವನ ಹಾಳ್ ಮಾಡೋ ಕೆಲ್ಸನೇ ನಡೀತಾ ಇದೆ ಬಿಟ್ರೆ ಅವ್ರು ಯಾವತ್ತೂ ನಮ್ಮ ಹತ್ರ ಯಾವುದೇ ವಿಷಯಕ್ಕೂ ಲಂಚ ಆಗ್ಲಿ ದುಡ್ಡಾಗ್ಲಿ ತಗೊಂಡಿಲ್ಲ, ಕೇಳಿಲ್ಲ. ಇನ್ನು ನಮ್ಗೆ ಹೇಳ್ಕೊಡ್ತಾರೆ, ನೀವ್ ಯಾರಿಗೂ ಆ ತರ ಲಂಚ ಕೊಡೋಕ್ ಹೋಗ್ಬೇಡಿ ಅಮ್ಮ, ನೀವು ಕಷ್ಟಪಟ್ಟು ಜೀವನ ಮಾಡ್ತೀರಿ, ನೀವು ದುಡ್ಕೊಳ್ಳಿ ಅಂತ. ದಯವಿಟ್ಟು ಅವ್ರ ಮೇಲೆ ಯಾರು ಈ ತರ ಆಪಾದನೆ ಹಾಕಿದೀರೋ ಇಲ್ಲಿಗೆ ನಿಲ್ಲಿಸ್ಬಿಡಿ. ಮುಂದುವರಿಸಿದ್ರೆ ಅದು ಸುಳ್ಳು ಆಪಾದನೆ ಇರೋದ್ರಿಂದ ನಾವು ಇದೇ ರೀತಿ ಹೋರಾಟ ಮಾಡಿ ಚಿನ್ನಣ್ಣನ ಉಳಿಸ್ಕೊಂಡ್ಲೇಬೇಕು. ಯಾಕಂದ್ರೆ ಅವರಿಂದ ನಮ್ ಜೀವನಗಳು ನಡೀತಾ ಇದೆ, ನಮ್ಮ ಅಂಗಡಿಗಳು ನಡೀತಾ ಇದೆ. ಅದಕ್ಕೋಸ್ಕರ ನಾವು ಅವ್ರಿಗೋಸ್ಕರ ನಾವು ಕಷ್ಟ ಪಡ್ಲೇಬೇಕು. ಸುಳ್ಳು ಆಪಾದನೆ ನಾವು ತೊಲಗಿಸ್ಲೇಬೇಕು. ಅವರು ಬೇರೆ ವೈಯಕ್ತಿಕವಾಗಿ ಏನಿದೆ ಅವ್ರೇನೋ ಮಾತಾಡ್ಕೋಬಹುದು, ನಮ್ಮ ಹತ್ರ ಅವ್ರು ತಗೊಂಡಿಲ್ಲ ಲಂಚ. ಸೊ ನಾವು ಅವ್ರಿಗೋಸ್ಕರ ಹೋರಾಡಿ ಈ ಒಂದು ಆಪಾದನೆನ ನಾವೇ ತೊಲಗಿಸ್ಬೇಕು. ಅವ್ರು ಇಲ್ಲಿಗೆ ಇದನ್ನ ನಿಲ್ಲಿಸ್ಲಿ ಅಂತ ನಾನು ಅವ್ರ ಯಾರು ಕಂಪ್ಲೇಂಟ್ ಕೊಟ್ಟಿದಾರೋ ಅವ್ರಿಗೆ ಮನವಿ ಮಾಡ್ಕೋತೀನಿ. ಇದನ್ನ ಮುಂದುವರ್ಸಿದ್ರೆ ನಾವು ಇದೇ ತರ ಹೋರಾಟ ಮುಂದುವರಿಸ್ತೀವಿ. ಚಿನ್ನಿ ಅಣ್ಣ ಯಾರ ಹತ್ರನೂ ಯಾವತ್ತೂ ದುಡ್ಡು ತಗೊಂಡಿಲ್ಲ, ಎಲ್ರ ಪರವಾಗಿ ನಾನೇ ಹೇಳ್ತಾ ಇದ್ದೀನಿ ಸರ್. ಇವತ್ ನಾವು ಊಟ ಮಾಡ್ತಿದೀವಿ ಅಂದ್ರೆ ಒಂದು ಹೋಟ್ಲಲ್ಲಿ ನಾವು ಒಬ್ರೇ ಒಂದು ಹೋಟ್ಲ್ ನಡ್ಸೋರೇ ಇಲ್ಲ, ಅದ್ರಲ್ಲಿ ಕೆಲಸ ಮಾಡೋರು ಇರ್ತಾರೆ. 18,000 ಸಂಬಳ ತಗೊಳ್ಳೋರು, 50,000 ಸಂಬಳ ತಗೊಳ್ಳೋರು ಎಲ್ರು ಹೋಗಿ ದೊಡ್ಡ ದೊಡ್ಡ ಹೋಟ್ಲಲ್ಲಿ ಊಟ ಮಾಡಕ್ ಆಗಲ್ಲ ಅಂತ ಸಣ್ಣ ಪುಟ್ಟ ಬಡವ್ರಿಗೆ ನಾವು ಸೇವೆ ಮಾಡ್ತಾ ಇದೀವಿ. ನಮ್ ಕೈಯಿಂದ ಅವರು ಸೇವೆ ಮಾಡ್ಸೋ ತರ ಮಾಡ್ತಾ ಇದ್ದಾರೆ. ನಾವೇನು ತಪ್ಪು ಮಾಡಿಲ್ಲ, ಅವರು ನಮ್ಮ ಹತ್ರ ಲಂಚ ತಗೊಂಡಿಲ್ಲ. ಒಂದು ಹೋಟ್ಲ್ ನಂಬ್ಕೊಂಡು ಆ ಹೋಟ್ಲ್ಗೆ ಹಾಕೋ ಐಟಮ್ ಹತ್ರದಿಂದ, ಕೆಲಸ ಮಾಡೋ ಕೆಲಸದವ್ರ ಹತ್ರದಿಂದ, ಊಟ ಮಾಡೋ ವ್ಯಕ್ತಿಗಳ ಹತ್ರದಿಂದ ತುಂಬಾ ಜನ ಬದುಕ್ತಾ ಇದ್ದಾರೆ. ಅದಕ್ಕೆ ಸಹಾಯ ಮಾಡ್ತಾ ಇರೋ ಚಿನ್ನಿ ಅಣ್ಣ ವ್ಯಕ್ತಿತ್ವ ದಯವಿಟ್ಟು ಹಾಳು ಮಾಡ್ಬೇಡಿ. ಸಾಕ್ಷಿ ಇದೆಯಾ ತಗೋ ಬನ್ನಿ, ಕಾನೂನು ಪ್ರಕಾರವಾಗಿ ನೀವು ಮಾತಾಡಿ, ನಾವು ಅದಕ್ಕೆ ಉತ್ತರ ಕೊಡ್ತೀವಿ. ಇದುವರೆಗೂ ನಮ್ಮ ಹತ್ರ ಚಿನ್ನಿ ಅಣ್ಣ ದುಡ್ಡು ತಗೊಂಡಿಲ್ಲ. ಏನೇ ಸಮಸ್ಯೆ ಇದ್ರು ಬಂದು ಬೆನ್ನಿಂದ ನಿಂತು ಸಹಾಯ ಮಾಡೋ ಚಿನ್ನಿ ಅಣ್ಣ ಈ ಸಮಸ್ಯೆ ಬಂದಿರೋದು ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಹತ್ರ ದುಡ್ಡು ತಗೋತಾರ ಅನ್ನೋ ಕಾರಣಕ್ಕೆ ಆ ಸುಳ್ಳು ಆಪಾದನೆನ ತೊಲಗಿಸೋದಕ್ಕೆ ನಾವೆಲ್ಲ ಇಲ್ಲಿ ಸೇರಿದೀವಿ. ದಯವಿಟ್ಟು ಇದನ್ನ ನಿಲ್ಲಿಸಿ, ನೀವು ಮುಂದುವರ್ಸಿದ್ರೆ ಹೋರಾಟನೂ ಮುಂದುವರಿಯುತ್ತೆ. ತುಂಬಾ thanks sir.
ಹಣ ವಸೂಲಾತಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನಮಗೆ ಮಾಹಿತಿ ಬಂತು. ಅದನ್ನ ನಾವು ವೆರಿಫೈ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಒಬ್ರು ಕೇಳ್ಕೊಂಡ್ವಿ. ಒಂದಷ್ಟು ಜನ ಬೀದಿ ಬದಿ ವ್ಯಾಪಾರಿಗಳನ್ನ ಒಂದ್ ಕಡೆ ಸೇರಿಸಿ ನಾನೇ ಖುದ್ದು ಬಂದು ಮಾತಾಡ್ತೀನಿ ಅಂತ ಹೇಳ್ಕೊಂಡೆ. ಇಲ್ಲಿ ನೋಡಿದ್ರೆ ತುಂಬಾ ಜನನೇ ಸೇರ್ಸಿದ್ರ. Thank you. ನಾನು ಹೇಳೋದು ಇಷ್ಟಪಡ್ತೀನಿ.
ಯಾರು ಮಾತಾಡಬೇಡಿ ದಯವಿಟ್ಟು.
ಈ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ ಯಾರಾದ್ರೂ ಬಂದು ತೊಂದರೆ ಕೊಡ್ತಾ ಇದಾರಾ? ನಿಮ್ಮಿಂದ ಬಂದು ದಿನ ಬಂದು ಏನಾದ್ರು ದುಡ್ಡು ವಸೂಲಿ ಮಾಡ್ತಾ ಇದಾರಾ? ಅಥವಾ ನಿಮ್ಗೆ ತಿಂಗಳು ಏನಾದ್ರು ಬಂದ್ಬಿಟ್ಟು ಹಿಂಗ್ ಕೊಡ್ಲೇ ಇಷ್ಟು ದುಡ್ಡು ಕೊಡ್ಲೇಬೇಕು ಅನ್ನೋದು ಯಾರಾದ್ರೂ ನಿಮ್ಗೆ ದಬ್ಬಾಳಿಕೆ ಮಾಡ್ತಾ ಇದಾರಾ? ಅಥವಾ ನಿಮ್ಮ ಎತ್ತಿಸ್ತೀವಿ ಅಂತ ಹೇಳ್ಬಿಟ್ಟು ಏನಾದ್ರೂ ನಿಮ್ಗೆ ತೊಂದರೆ ಕೊಡ್ತಾ ಇದ್ರೆ ಮುಕ್ತವಾಗಿ ಹೇಳ್ಬೋದು. ಇಲ್ಲ ಸರ್, ನಮ್ಗೆ ಇಲ್ಲಿ ಮುಕ್ತವಾಗಿ ಏನಾದ್ರು ಹೇಳಿದ್ರೆ ನಾಳೆ ನಮಗೆ ತೊಂದರೆ ಆಗುತ್ತೆ ಅನ್ನೋದಿದ್ರೆ ನಾವು ನಮ್ಮ ಫೋನ್ ನಂಬರ್ ಕೊಟ್ಟು ಹೋಗ್ತೀವಿ. ದಯವಿಟ್ಟು ನಮ್ಮ ಫೋನ್ಗೆ ನೀವು ಮೆಸೇಜ್ ಕೂಡ ಮಾಡಬಹುದು. ಆಪಾದನೆ ಏನಾದಿತ್ತು ಅದು ಮೇಲ್ನೋಟಕ್ಕೆ ಇಲ್ಲ ಅಂತ ಕಂಡು ಬರ್ತದೆ. ಇಲ್ಲಿ ನಿಮಗೆ ಕೆಲವೊಂದು ಟೈಮು ಯಾರು ಪ್ರೆಷರ್ ಮಾಡಿ ಕೂಡ ಇಲ್ಲಿ ಬಂದು ಈಗ ಪೊಲೀಸರು ಕೇಳ್ತಾ ಇದ್ದಾರೆ ಅಂತ ಈಗ ಹೇಳಿ ಅಂತಾನು ಅಕಸ್ಮಾತ್ ಹೇಳಿರ್ಬೋದು. ನಿಮ್ಗೆ ಅಕಸ್ಮಾತ್ ಹೇಳ್ತೀನಲ್ಲ, ನಿಮ್ಗೆ ಅವಕಾಶ ಇದ್ರೆ, ನಿಮ್ಗೆ ಏನಾದ್ರು ನಿಮ್ಗೆ ಎಸ್ ನಿಮ್ಗೆ ತೊಂದರೆ ಇದೆ ಅಂತ ಹೇಳಿದ್ರೆ ದಯವಿಟ್ಟು ನನ್ನ ನಂಬರ್ ಬರ್ಕೋಬೋದು. ಎಲ್ಲ ದಯವಿಟ್ಟು ನಂಬರ್ ಬರ್ಕೊಳ್ಳಿ.
ಬರ್ಕೊಳ್ರಿ ನಂಬರ್ ಎಲ್ಲ ಸಾಹೇಬ್.
80, ಹಾಂ, 80
ಮತ್ತೆ 80.
1617. ಮತ್ತೊಮ್ಮೆ ಹೇಳ್ತೀನಿ, 9480801617. ಇದು Whitefield police inspector number. ಇಲ್ಲಿ ನಾನು ಟ್ರಾನ್ಸ್ಫರ್ ಆದ್ರೂ ಸಹಿತ ಈ ನಂಬರು ಇನ್ನೊಬ್ರು ಇನ್ಸ್ಪೆಕ್ಟರ್ಗೆ.
ನಾನು ಕಂಡ ಮಟ್ಟಕ್ಕೆ ಯಾರಿಗೂ ಒಂದು ಜನಪ್ರತಿನಿಧಿ ಆಗಿರಲಿ, ಒಂದು ಕಾರ್ಪೊರೇಟರ್ ಆಗಿರಲಿ, ಇನ್ನೊಬ್ರಾಗಿರ್ಲಿ, ಈ ಮಟ್ಟಕ್ಕೆ ಸಹಾಯ ಮಾಡಿದವ್ರು ಯಾರು ಇಲ್ಲ ಸರ್. ನಮ್ಮ ಕಡೆನೂ ಒಂದು 150 ಅಂಗಡಿ ಇದೆ. ಅಲ್ಲಿ BBMP problem ಆಯಿತು, ರಸ್ತೆ ಪ್ರಾಬ್ಲಮ್ ಆಯಿತು ಅಂತ ಒಂದು ಹೇಳ್ದಾಗೆಲ್ಲ ನಾವು ಒಬ್ಬರೇ ಫೇಸ್ ಮಾಡ್ಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಚಿನ್ನಿ ಅವ್ರ ಸಹಾಯನೂ ತಗೊಂಡಿದ್ದೀನಿ. ಆಯಪ್ಪನು ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಇರುತ್ತೆ, ಒಂದು ಹೈಕೋರ್ಟಿಂದ ಅಮೆಂಡ್ಮೆಂಟ್, ಇಂದಿರಾ ಗಾಂಧಿ ಕಾಲದ ಅಮೆಂಡ್ಮೆಂಟು.
ಬಿಟ್ಟು ನೀವು ಇವತ್ತು ಸಾಹೇಬ್ರು ಮಾತು ಹೇಳಿದ್ರು, ಎಲ್ಲರೂ ನಂಬರ್ ತಗೊಳ್ಳಿ, ಏನೇ ಆ ಥರ ಇದ್ರು ನಮ್ಗೆ ಡೈರೆಕ್ಟ್ ಆಗಿ ನೀವೇ ಕರೆ ಮಾಡ್ಬೋದು, ಮೆಸೇಜ್ ಮಾಡ್ಬೋದು, ನಿಮ್ಮ ಒಟ್ಟಿಗೆ ನಾವು ಇರ್ತೀವಿ ಅಂತ ಅವ್ರು ಘಂಟಾಘೋಷವಾಗಿ ಧೈರ್ಯವಾಗಿ ಹೇಳೋರೆ. ಇನ್ನು ಅದಕ್ಕಿಂತ ನಮ್ಗೆ ಏನ್ ಬೇಕು ಆತ್ಮೀಯರೇ? ಅದಕ್ಕೆ ಇವತ್ತು ನಿಮ್ಮ ಕಷ್ಟ ಸುಖ ಏನಿದ್ರು ಅವ್ರ ಹತ್ರ ಹಂಚ್ಕೊಳ್ಳಿ ಅಂತ.
ಕೇಸ್ ಬುಕ್ ಮಾಡಿದ್ದಾರೆ. ನಾವು ಗೋಪಾಲ್ ಸರ್ಕಲ್ ಒಂದು ಅಂಗಡಿ ಇಟ್ಕೊಂಡಿದ್ದೀವಿ ಸರ್, ಗೋಪಾಲ್ ಸರ್ಕಲಲ್ಲಿ. ಅಲ್ಲಿ ಆಗ ಆಲ್ರೆಡಿ 10 ವರ್ಷ ಅಂಗಡಿ ಇಟ್ಟಿದ್ವಿ, ಮಕ್ಕಳು ಓದಿಸ್ತಾ ಇದ್ದೀನಿ. ಒಂದು 3 ತಿಂಗಳು ಇಳಿಸ್ಬಿಟ್ರು. ಚಿನ್ನಿಯವರು ಬಂದು ನಮಗೆ ಸಪೋರ್ಟ್ ಕೊಟ್ಟು ಅವ್ರ ಅಂಗಡಿ ಇಟ್ಟಿದ್ರು. ಅವ್ರು ಬಂದು ಯಾರು ಕಷ್ಟ ಕೊಟ್ಟರೆ ನಿಮಗೆ ಹಿಂಸೆ ಕೊಟ್ಟರೆ ಹೇಳಿ, ಅದೇ ಉಡುಪಿ ಹೋಟ್ಲು ನಮ್ಗೆ ತೊಂದರೆ ಕೊಟ್ಟಿದ್ರು 3 ತಿಂಗಳು.